ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆಚಾರ ನರಸಾಪುರ ಗ್ರಾಮದಲ್ಲಿ ಶ್ರೀ ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ವಾಲ್ಮೀಕಿ ಜಯಂತ್ಯೋತ್ಸವ ಅಂಗವಾಗಿ ಬೆಳಗಿನ ಜಾವ ಗಂಗಾಸ್ಥಳ ಪೂಜೆ, ಶ್ರೀ ಮಹರ್ಷಿ ವಾಲ್ಮೀಕಿ ಮೂರ್ತಿಗೆ ಅಭಿಷೇಕ, ನೂತನ ಮಹರ್ಷಿ ವಾಲ್ಮೀಕಿ ಸರ್ಕಲ್ ಪೂಜೆಯನ್ನು ಗ್ರಾಮದ ಹಿರಿಯರಿಂದ ನೆರವೇರಿಸಿ ಬಹಳ ವಿಜೃಂಭಣೆಯಿಂದ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ನಂತರದಲ್ಲಿ ವಾಲ್ಮೀಕಿ ದೇವಸ್ಥಾನದ ಅರ್ಚಕರಾದ ನಮ್ಮ CBS news TV ಮಾಧ್ಯಮದೊಂದಿಗೆ ಮಾತನಾಡಿದರು. ಹಿಂದೂ ಪಂಚಾಂಗದ ಪ್ರಕಾರ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಪ್ರತಿ ವರ್ಷ ಆಶ್ವಿನಿ ಮಾಸದ ಪೂರ್ಣಿಮಾ ಹುಣ್ಣಿಮೆಯ ದಿನದಂದು ಬರುತ್ತದೆ. ಗೌರವಾನ್ವಿತವಾದ ಋಷಿ ಮತ್ತು ಕವಿ ಮಹರ್ಷಿ ವಾಲ್ಮೀಕಿ ವಿಶೇಷವಾಗಿ ಅವರ ಮಹಾಕಾವ್ಯವಾದ ರಾಮಾಯಣದ ಮೂಲಕ ಹಿಂದೂ ಧರ್ಮಕ್ಕೆ ನೀಡಿದ ಅಪ್ರತಿಮ ಕೊಡುಗೆಗಾಗಿ ಇವರನ್ನು ಪೂಜಿಸಲಾಗುತ್ತದೆ ಎಂದರು. ವಿಶೇಷವಾಗಿ ಗ್ರಾಮದ ಎಲ್ಲ ಸಮಾಜದ ಗುರು ಹಿರಿಯರಿಗೆ ಹಾಗೂ ಕೆಲ ರಾಜಕೀಯ ಗಣ್ಯ ವ್ಯಕ್ತಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಸಾದ ಸೇವೆ ಹಾಗೂ ಭವ್ಯ ಮೆರವಣಿಗೆ ಗ್ರಾಮದ ಎಲ್ಲ ಸರ್ವ ಭಕ್ತರಿಗೆ ಪ್ರಸಾದ ಸೇವೆಯನ್ನು ನೆರವೇರಿಸಲಾಯಿತು. ಸಂಜೆ ವೇಳೆ ಶ್ರೀ ಮಹರ್ಷಿ ವಾಲ್ಮೀಕಿ ಫೋಟೋವನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಗುರು ಹಿರಿಯರು, ವಾಲ್ಮೀಕಿ ಯುವಕ ಮಂಡಳಿಯವರು, ಗ್ರಾಮದ ಗುರು ಹಿರಿಯರು, ಯುವಕರು, ಮಹಿಳೆಯರು, ವಾಲ್ಮೀಕಿ ಸಮಾಜದ ಯುವಕರು ಭಾಗಿಯಾಗಿದ್ದರು. ಬೀದಿ ಬೀದಿಗಳಲ್ಲಿ ಡಿಜೆ ಮೂಲಕ ಯುವಕರು, ಮಹಿಳೆಯರು ನೃತ್ಯವನ್ನು ಮಾಡುವುದರ ಮೂಲಕ ಗಮನ ಸೆಳೆದರು.
ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहनकरुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहनकरुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्। सर्वसुगन्धसुलेपितलिङ्गं बुद्धिविवर्धनकारणलिङ्गम् सिद्धसुरासुरवन्दितलिङ्गं तत्प्रणमामि सदा शिवलिङ्गम्। सर्वसुगन्धसुलेपितलिङ्गं बुद्धिविवर्धनकारणलिङ्गम् सिद्धसुरासुरवन्दितलिङ्गं तत्प्रणमामि सदा शिवलिङ्गम्। कनकमहामणिभूषितलिङ्गं फणिपतिवेष्टितशोभितलिङ्गम् दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कनकमहामणिभूषितलिङ्गं।
फणिपतिवेष्टितशोभितलिङ्गम्। दक्षसुयज्ञविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम्। सञ्चितपापविनाशनलिङ्गं तत्प्रणमामि सदा शिवलिङ्गम्। कुङ्कुमचन्दनलेपितलिङ्गं पङ्कजहारसुशोभितलिङ्गम्। सञ्चितपापविनाशनलिङ्गं तत्प्रणमामि सदा शिवलिङ्गम्। देवगणार्चितसेवितलिङ्गं भावैर्भक्तिभिरेव च लिङ्गम्। दिनकरकोटिप्रभाकरलिङ्गं तत्प्रणमामि सदा शिवलिङ्गम्। देवगणार्चितसेवितलिङ्गं भावैर्भक्तिभिरेव च लिङ्गम्। दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम्। अष्टदरिद्रविनाशनलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम्।
अष्टदरिद्रविनाशनलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवनपुष्पसदार्चितलिङ्गम् परमपदं परमात्मकलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवनपुष्पसदार्चितलिङ्गम् परमपदं परमात्मकलिङ्गं तत्प्रणमामि सदा शिवलिङ्गम्।
ಸುಬ್ಬುಲಕ್ಷ್ಮಿಗೆ ಬರೆಯೋಳು ಬರೆಯೋಳು ಮಾತಗೌಡ್ರಿಗೆ ಬರೆಯೋಳು ಬರೆಯೋಳು ಇಲ್ಲದೆ ಎಲ್ಲ ತೋರಿಕೋ ಎಲ್ಲ ಕೆಲಸ ಮಾಡುವ ಸುಬ್ಬಲಕ್ಷ್ಮಿಗೆ ಬರೆಯೋಳು. ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು.
ಜಯಂತಿಯ ನಾಡಿನ ಜನತೆಗೆ ಎಲ್ಲರಿಗೂ ಶುಭಾಶಯಗಳು.
ಈ ವರ್ಷ ಕೂಡ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಸಮಸ್ತ ಎಲ್ಲ ಸಮಾಜ ಸಮಸ್ತ ಆಚಾರ್ಯ ಗ್ರಾಮದ ಸಮಸ್ತ ವಾಲ್ಮೀಕಿ ಬಂಧುಗಳು, ಆಮ್ಯಾಕ ಸಮಸ್ತ ಎಲ್ಲ ಸರ್ವರು ಕೂಡ ಸಹಕಾರದಿಂದ ಇವತ್ತು ಮಾರ್ಚ್ ವಾಲ್ಮೀಕಿ ಜಯಂತಿ ಎಲ್ಲ ಸಹಕಾರ ಆಗೈತಿ. ದಯವಿಟ್ಟು ಅದಕ್ಕೆ ನಮ್ಮ ಸಮಾಜಕ್ಕೆ 7 ಪಾಯಿಂಟ್ ಐತೈತಲ್ಲ, ಅದು ಮಾಡ್ಬೇಕಂತ ನಾವು ಎಲ್ಲ 7 ಪಾಯಿಂಟ್ ಕೊಡ್ಬೇಕಂತ ನಾವು ನಮ್ಮ ಸಮಾಜ ಪರವಾಗಿ ಇದು ಮಾಡಕತ್ತೀವಿ. ನೀವು ಮಾಡ್ರಿ ಅಂತ ಹೇಳ್ತೀವಿ. ಈಗ ನಾವು ನಮ್ಮ ಸಮಾಜ ಪರವಾಗಿ ಅಂತ ಕೇಳ್ತೀವಿ. ಬೆಳಗ್ಗೆ ಅಭಿಷೇಕ, ಮಾರ್ಚ್ ವಾಲ್ಮೀಕಿ ಅಭಿಷೇಕ ಮಾಡಿ ಆಮೇಲೆ ಗಂಗೆ ಸ್ಥಳಕ್ಕೆ ಹೋಗಿ ಬಂದ್ವಿ. ಈಗ ಡಿಜೆಯಿಂದ ನಾವು ಸಮಾಜ ಇದು ಮಾಡ್ಕೊಂಡು.
ಜಯಂತ್ಯೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಗಂಗಾ ಪೂಜೆ ಕಾರ್ಯಕ್ರಮ, ಮಹಾರುದ್ರಾಭಿಷೇಕ, ಬೆಳಗಿನ ಜಾವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಗುರು ಹಿರಿಯರ ಸಮ್ಮುಖದಲ್ಲಿ ನೆಲೆಗೊಂಡು ಈಗ ಸಾಯಂಕಾಲ ಮುತ್ತೈದೆಯರಿಂದ ಕಳಸ ಹಾಗೂ ಅಂಗಡಿಗಳಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ.
ಏ ಅಲ್ಲ ಬಾ, ನೀನ್ ಮಾತಾಡ.
ಎಲ್ಲರಿಗೂ ಈ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
ಈ ವರ್ಷ ಕೂಡ ವಾಲ್ಮೀಕಿ ಜಯಂತಿ ಅಂಗವಾಗಿ ಮಾಡಕತ್ತೀವಿ. ಅದು ಡಿಜೆ ಹೆಸರು ನಮಗೆ ಬರಲ್ಲ. ಅದು ಡಿಜೆ ಹೆಸರು ಏನದ?
ಬಿಡು.
ಕಿಂಗ್ ಮೇಕರ್ ಡಿಜೆಯನ್ನು ತರಲಾಗಿದೆ ಸತ್ಯ.
ಕಿಂಗ್ ಮೇಕರ್
ಹುಡ್ರ ಸಣ್ಣ ಹುಡ್ರ
ಇಜ್ಜೆ ಬರ
ಹಾಗೆ ಕಿಂಗ್ ಮೇಕರ್ ತರಲಾಗಿದೆ ಸತ್ಯ.
ವಿಜೃಂಭಣೆಯಿಂದ
ಹಂಗಾಗಿ ಲೇಟಾಗಿ ಈಗ ಜರುತ್ತಲಾಗಿದೆ.
ನಾಡಿನ ಜನತೆಗೆ.
ಕೆಂಚಪ್ಪ ಸಿಂದಿಗೇರಿ, ದೊಡ್ಡಪ್ಪ ನಾಯಕ್, ರಾಜಲಿಂಗಪ್ಪ ನಾಯಕ್, ಬಾಯ್ಕಟ್ಟಿ ಹನುಮಂತಪ್ಪ ನಾಯಕ್, ಊರಿನ ಪ್ರಮುಖ ಎಲ್ಲ ಹಿರಿಯರು ಕೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಅದೇ ಥರ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ.